dandeli ಬಸ್ ನಿಲ್ದಾಣದ ಸಾರ್ವಜನಿಕ ಶೌಚಾಲಯದಲ್ಲೇ ಮನೆ ಮಾಡಿಕೊಂಡ ಸಿಬ್ಬಂದಿ, ಅಲ್ಲೇ ಅಡುಗೆ ತಯಾರಿಕೆ, ಅಗತ್ಯ ಕ್ರಮಕ್ಕೆ ಸ್ಥಳೀಯರಿಂದ ಮನವಿ. dandeli ನಗರದ ಕೇಂದ್ರ ಬಸ್ ನಿಲ್ದಾಣದ ಆವರಣದಲ್ಲಿರುವ ಸಾರ್ವಜನಿಕ ಶೌಚಾಲಯದಲ್ಲಿ ಶೌಚಾಲಯದ ಸಿಬ್ಬಂದಿ ಮನೆ ಮಾಡಿಕೊಂಡಿದ್ದು, ಅಲ್ಲೇ ಅಡುಗೆ ತಯಾರಿಸುವುದು ಮಾತ್ರವಲ್ಲದೆ ಪುಟ್ಟ ಮಕ್ಕಳಿಗೂ ಅಲ್ಲೇ ಆಹಾರವನ್ನು ತಿನ್ನಲು ನೀಡುತ್ತಿರುವುದು ಕಂಡುಬಂದಿದೆ. ಶೌಚಾಲಯದ ಸಿಬ್ಬಂದಿ ಹೊರ ರಾಜ್ಯದವನಾಗಿದ್ದು, ಆತ ಹೆಂಡತಿ ಮಕ್ಕಳೊಂದಿಗೆ ಶೌಚಾಲಯದಲ್ಲೇ ವಾಸ್ತವ್ಯ ಮಾಡುತ್ತಿದ್ದಾನೆ. ಪುಟ್ಟ ಮಕ್ಕಳಿಗೆ ಶೌಚಾಲಯದ ಗಬ್ಬು ದುರ್ವಾಸನೆಯ ನಡುವೆಯೇ ತಿನ್ನಲು ಆಹಾರ ನೀಡುತ್ತಿದ್ದು, ಇದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಂಗನವಾಡಿ ಕೇಂದ್ರಕ್ಕೆ ಹೋಗಬೇಕಾದ ಪುಟ್ಟ ಮಕ್ಕಳು ಬಸ್ ನಿಲ್ದಾಣದ ಸಾರ್ವಜನಿಕ ಶೌಚಾಲಯದಲ್ಲಿ ದಿನ ಕಳೆಯುವ ಸ್ಥಿತಿ ಪಾಲಕರಿಂದ ಬಂದೊದಗಿದೆ. ಈ ಬಗ್ಗೆ ಸ್ಥಳೀಯ ಯುವ ಮುಖಂಡರಾದ ಸಮೀರ್ ಅವರು ಬಾಡಿಗೆ ಮನೆಯನ್ನಾದರೂ ಮಾಡಿಕೊಂಡು ಇರಲು ಹಾಗೂ ಪುಟಾಣಿ ಮಕ್ಕಳ ಶಿಕ್ಷಣದ ಬಗ್ಗೆಯೂ ಪಾಲಕರಿಗೆ ಸ್ಪಷ್ಟ ಸೂಚನೆಯನ್ನು ನೀಡಲು ಸಂಬಂಧಪಟ್ಟವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸೋಮವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಟಾಯ್ಲೆಟ್ ಹತ್ರ ಒಂದು ಫ್ಯಾಮಿಲಿ ನೋಡಿ, ಈ ಸಣ್ಣ ಸಣ್ಣ ಮಕ್ಕಳು ತಗೊಂಡು ಇಲ್ಲೇ ಜೀವನ ಮಾಡ್ತಾ ಇದ್ದಾರೆ ಇವರು. ಅಡುಗೆ ಮಾಡೋದು, ಇದೆಲ್ಲ ಮಾಡೋದು, ಇದೆಲ್ಲ ನಮಗೆ ಸ ಚಲೋ ಆಗ್ತಲ್ಲ. ಯಾಕಂದ್ರೆ ಈ ಮಕ್ಕಳಿಗೆ ತಗೊಂಡು ಇಲ್ಲಿ ಇಟ್ಕೊಂಡು ನಮಗೆ ಭಾಳ ಬೇಜಾರಾಗ್ತದೆ. ಈಗ ನಮ್ಮದು ಒಂದು ಅಕ್ಕ ತಂಗಿಯರು ಇದ್ದಾರೆ, ಬಟ್ ಈ ನಮ್ಮನೆ ಹಿಂಗೆ ಇಲ್ಲಿ ತಂದು ಇಲ್ಲಿ ಇಟ್ಕೊಂಡು ಜೀವನ ಮಾಡೋದು ನಮಗೆ ಚಲೋ ಆಗೋದಿಲ್ಲ ಅವ್ರಿಗೆ. ಅದ್ರ ಸಂಬಂಧ ಏ- ಏನೈತಿ, ಅದಕ್ಕೊಂದು ಅವ್ರು ಎಲ್ಲಾದ್ರೂ ಬೇರೆ ರೂಮ್ ಮಾಡಿ ಇಟ್ಕೊಂಡ್ರೆ ಚಲೋ ಆಗತ್ತೆ. ಯಾಕಂದ್ರೆ ಆ ಮಕ್ಕಳಿಗೆ ಎಲ್ಲ ವಾಸನೆ ಗಿಸ್ನೆಗೆಲ್ಲ ಹೇಗೆ ಇದು ಮಾಡಬೇಕು? ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅವರು. ಅವ್ರು ಯೋಚನೆ ಮಾಡ್ತಲ್ಲ, ಎಲ್ಲ ತಂದು ಇಲ್ಲೇ ಅಡುಗೆ ಮಾಡೋದು, ಇದು ಎಲ್ಲ ಇಲ್ಲೇ ಮಕ್ಕಳಿಗೆ ಇಲ್ಲೇ ಇಟ್ಕೊಳ್ಳೋದು, ಇಲ್ಲೇ ಮಲ್ಕೊಳ್ಳೋದು ಭಾಳ ಬೇಜಾರಾಗ್ತದೆ. ಇದ್ರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ನೀವು ಒಂದು ದಾರಿ ತೋರಿಸ್ಬೇಕು ಅವರಿಗೆ. ಅವ್ರಿಗೆ ಏನಿದ್ದಿದ್ದು ಒಂದು ಸ್ವಲ್ಪ ಹೇಳಿ ಅವ್ರಿಗೆ ನೋಡಿ ಏನು ಮಾಡ್ತೀರಿ ಮಾಡಿ ಅವ್ರಿಗೆ ಒಂದು ಒಂದು ಮನೆ ಒಂದು ಎಲ್ಲಾದ್ರೂ ತೊಗೊಂಡೋಗಿ ಇರಂಗ ಒಂದು ವ್ಯವಸ್ಥೆ ಅವ್ರಿಗೆ ಅವ್ರು ಮಾಡ್ಕೋಬೇಕು, ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದ್ರೆ ನ- ಸಣ್ಣ ಸಣ್ಣ ಇದಾವೆ ಸರ್ ಮಕ್ಕಳು, ಈಗ ಅವ್ರಿಗೆ ಗೊತ್ತಾಗೋದಿಲ್ಲ. ಇನ್ನೊಂದು ಸ್ವಲ್ಪ ದೊಡ್ಡವರಾದ್ರೆ ಮಕ್ಕಳಿಗೆ ಎಫೆಕ್ಟ್ ಬೀಳುತ್ತೆ. ಒಂದು ರೋಗ, ಯಾವ ನಮೂನೆ ರೋಗ ಬರ್ತಾ ಇದೆ, ಹಾಂ, ಅದರ ಸಂಬಂಧ ಏನಿದೆ, ಆ ಮಕ್ಕಳ ಸ- ಭವಿಷ್ಯ ಸಂಬಂಧ ಅವರೆಲ್ಲ ಯೋಚನೆ ಮಾಡಿ ಒಂದು ಬೇರೆ ರೂಮ್ ತಗೊಂಡು ಎಲ್ಲಾದ್ರೂ ಒಂದು ಶಿಫ್ಟ್ ಆಗಿ ಅವ್ರ ತನ್ನ ತನ್ನ ಜೀವನ ಮಾಡ್ಕೋಬೇಕು ಸರ್.
ಆ ಮಕ್ಕಳಿಗೆ ಅಂಗನವಾಡಿನೂ ಇಲ್ಲ, ಏನೇ ಇಲ್ಲ.
ಏನು ಏನು ಒಂದು ಶಾಲೆ ಅಂತೂ ಇಲ್ಲ ಸರ್. ನೋಡಿ ಸರ್, ಅವರು ಊರು ಬಿಟ್ಟು ಊರಿಗೆ ಬಂದಿದ್ದಾರೆ, ಇಲ್ಲೇ ಇಟ್ಕೊಂಡು ಎಲ್ಲ ಮಕ್ಕಳ ಭವಿಷ್ಯ ಎಲ್ಲ ಹಾಳು ಮಾಡ್ತಾ ಇದ್ದಾರೆ. ಅದ್ರ ಸಂಬಂಧ ಮಕ್ಕಳ ಭವಿಷ್ಯ ಬಗ್ಗೆ ಅವ್ರು ಯೋಚನೆ ಮಾಡಬೇಕು. ಅಷ್ಟೇ ಒಂದು ಎರಡು ಮಾತು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.